ದೆಹಲಿ, ಮುಂಬೈ, ಬೆಂಗಳೂರುಗಳಲ್ಲಿ ಜೀವನ ಕಟ್ಕೊಳ್ಳುವಂತಹ ಕನಸಿನ ಬದಲು ಭಾರತೀಯರು ದುಬೈನಲ್ಲಿ ನೆಲೆಸೋದಿಕ್ಕೆ ಲಕ್ಷಗಟ್ಟಲೆ ಕಟ್ಟುವಂತಾಗಿರೋದು ಯಾಕೆ? ಭಾರತದ ಜನರು ಈಗ ತಮ್ಮ ಭವಿಷ್ಯ ದೇಶದ ಹೊರಗಿದೆ ಅಂತ ಭಾವಿಸಬೇಕಾದಂತಹ ಸ್ಥಿತಿ ಯಾಕೆ ಬಂದಿದೆ? ಭಾರತದ ವಿಶ್ವ ದರ್ಜೆಯ ನಗರಗಳು ಎನ್ನಲಾಗುವಂತಹ ನಗರಗಳಿಗಿಂತ Dubai ಉತ್ತಮ ಸುರಕ್ಷತೆ, ಮೂಲಸೌಕರ್ಯ ಮತ್ತೆ ಅವಕಾಶವನ್ನು ಒದಗಿಸ್ತಾ ಇರೋದು ಯಾಕೆ? ನಿಜವಾದ ಭಾರತ ಅವ್ಯವಸ್ಥೆ ಮತ್ತೆ ಭ್ರಷ್ಟಾಚಾರದಲ್ಲಿ ಕುಸಿತಾ ಇರುವಾಗ ಭಾರತ ಸರ್ಕಾರ ನವಭಾರತವನ್ನ ಮಾತ್ರ ನಿರ್ಮಿಸ್ತಾ ಇದೆಯಾ? ಸ್ವಾತಂತ್ರ್ಯದ 75 ವರ್ಷಗಳ ನಂತರ ಕೂಡ ಭಾರತೀಯ ನಗರಗಳು ಮೂಲಭೂತ ಘನತೆ, ಸ್ವಚ್ಛತೆ ಮತ್ತೆ ಕಾನೂನು ಮತ್ತೆ ಸುವ್ಯವಸ್ಥೆಯ ಬಗ್ಗೆ ಯಾಕೆ ಖಾತ್ರಿಯನ್ನ ನೀಡೋದಿಕ್ಕಾಗ್ತಾ ಇಲ್ಲ? ಹೊರಗಿನವರಿಗೆ ಭದ್ರತೆ ಮತ್ತೆ ಸ್ಥಿರತೆಯನ್ನ Dubai ನೀಡುತ್ತೆ ಅನ್ನೋದಾದ್ರೆ ಭಾರತ ಅದಕ್ಕಾಗಿ ಈಗಲೂ ಕೂಡ ಯಾಕೆ ಹೆಣಗಾಡ್ತಾ ಇದೆ? ದುಬೈಯಲ್ಲಿ ನೆಲೆಸುವಂತಹ ಬಯಕೆ ತೀವ್ರವಾಗಿ ಹೆಚ್ಚುತ್ತಾ ಇರುವ ಹಾಗೆ Dubai ಕೂಡ ಅದಕ್ಕೆ ತಕ್ಕ ಹಾಗೆ ಹಲವಾರು ದೇಶಗಳಿಂದ ಜನರನ್ನ ಸೆಳೀತಾ ಇರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ವಿಷಯದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ದುಬೈನಲ್ಲಿ ನೆಲೆಸೋದಿಕ್ಕಾಗಿ ಎಷ್ಟೇ ಬೆಲೆ ತೆತ್ತಾದ್ರೂ ಪರವಾಗಿಲ್ಲ, ಭಾರತವನ್ನ ಬಿಡೋದಕ್ಕೆ ಜನರು ರೆಡಿ ಆಗ್ತಾ ಇರುವಂತಹ ಸುದ್ದಿಗಳು ಬರ್ತಾ ಇವೆ. ಈಗ ಅಂಥವ್ರ ಸಂಖ್ಯೆ ಭಾರತದಲ್ಲಿ ಹೆಚ್ಚಾಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಇಲ್ಲಿನ ವ್ಯವಸ್ಥೆ ಮತ್ತೆ ಸೌಲಭ್ಯಗಳಿಂದ ಅವ್ರಿಗೆ ಯಾವುದೇ ಭರವಸೆ ಉಳ್ಕೊಂಡಿಲ್ಲ. ಹಣ ಇರೋರು, ಸಂಪಾದಿಸ್ತಾ ಇರೋರು ತಮ್ಮ ಗಳಿಕೆಯನ್ನು ಉಳಿಸೋದಿಕ್ಕೆ ದುಬೈಗೆ ಹೋಗೋದಿಕ್ಕೆ ಯಾಕೆ ಉತ್ಸುಕರಾಗಿದ್ದಾರೆ? ಅವರು ಭಾರತದಲ್ಲಿ ಹೆಚ್ಚು ತೆರಿಗೆಯನ್ನ ಪಾವತಿಸ್ತಾ ಇದ್ದಾರೆ ಮತ್ತೆ ಸೌಲಭ್ಯಗಳು ಮತ್ತೆ ಭದ್ರತೆ ಇಲ್ಲವಾಗಿದೆ ಅನ್ನೋದು ಇದಕ್ಕೆ ಕಾರಣನಾ? 2019ರ ನಂತರ ಎಲ್ಲಾ ರೀತಿಯ ವಿನಾಯಿತಿ ಯೋಜನೆಗಳನ್ನ ಒಳಗೊಂಡ ಹಾಗೆ ಕಾರ್ಪೊರೇಟ್ ವಲಯದ ಮೇಲಿನ ತೆರಿಗೆ ಹೊರೆ 15% ಇಳಿದಿದೆ. ವೈಯಕ್ತಿಕವಾಗಿ ತೆರಿಗೆಯನ್ನು ಪಾವತಿಸುವಂತಹ ಜನರಲ್ಲಿ ಮಧ್ಯಮ ವರ್ಗದವರೇ ಹೆಚ್ಚಾಗಿದ್ದಾರೆ. ಹಾಗಿದ್ರೆ ವಾಸ್ತವವಾಗಿ ದೇಶವನ್ನ ನಡೆಸ್ತಾ ಇರೋದು ಕಾರ್ಪೊರೇಟ್ಗಳು. ಅವರು ಅಷ್ಟು ತೆರಿಗೆಯನ್ನು ಪಾವತಿಸ್ತಾ ಇಲ್ಲ. ಆದ್ರೆ ಮಧ್ಯಮ ವರ್ಗದವರ ಸ್ಥಿತಿ ಹದಗೆಡ್ತಾ ಇದೆ. ಈ ದೇಶ ಅವ್ರ ಹಣದ ಮೇಲೆ ನಡೀತಾ ಇದೆ. ಮಧ್ಯಮ ವರ್ಗದವರು ಈಗ ಅವಕಾಶ ಸಿಕ್ಕರೆ ಭಾರತದಿಂದ ಓಡ್ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದಾರ. ವರದಿಯ ಪ್ರಕಾರ ಭಾರತದ ಜನರು 1 ಲೀಟರ್ ಪೆಟ್ರೋಲ್ಗೆ ಅಮೆರಿಕಕ್ಕಿಂತ 21 ರೂಪಾಯಿ ಹೆಚ್ಚು ಪಾವತಿಸ್ತಾ ಇದ್ದಾರೆ. ಆದ್ರೆ ಇದ್ರ ಬಗ್ಗೆ ಮಾತನಾಡಲಾಗದಂತ ಒಂದು ಸ್ಥಿತಿ ಇದೆ ನಮ್ಮಲ್ಲಿ. ಧರ್ಮದ ಹೆಸರಿನಲ್ಲಿ ದೇಶ ಕಟ್ಟುವಂತ ಭರಾಟೆಯಲ್ಲಿ ಮಧ್ಯಮ ವರ್ಗದ ಹೆಗಲ ಮೇಲೆ ತೆರಿಗೆ ಹೊರೆ ಹೆಚ್ಚಾಗ್ತಾನೆ ಇತ್ತು. ಆದ್ರೆ ಇದ್ರ ಬಗ್ಗೆ ಮಧ್ಯಮ ವರ್ಗ ಮೌನ ಆಯ್ತು. ಅದ್ರ ಮೌನ ಅಜ್ಞಾನದ ಮೌನ ಅಲ್ಲ ಅದು. ಇದಕ್ಕೆ ತಾನೇ ಕಾರಣ ಅನ್ನೋದ್ರಿಂದಾಗಿ ಅದು ಮೌನ ಆಗೋ ಹಾಗಾಗಿದೆ. ಈಗ ಮೌನ ಮುರಿದ್ರೆ ಕೇಸಿನ ಭಯ, ಅದಕ್ಕೆ ತಾವೇ ನಿರ್ಮಿಸಿದಂಥ ಈ ಭಯದಲ್ಲಿ ಮಧ್ಯಮ ವರ್ಗ ಈಗ ಸಿಕ್ಕಾಕೊಂಡಿದೆ. ಈಗ ಈ ಮಧ್ಯಮ ವರ್ಗಕ್ಕೆ ಒಂದೇ ಒಂದು ಮಾರ್ಗ ಇದೆ. ಅದು ಎಲ್ಲಿಂದಲೋ Dubai ಗೋಲ್ಡನ್ ವೀಸಾವನ್ನ ಪಡ್ಕೊಂಡ್ರೆ ಸದ್ದಿಲ್ಲದೇನೆ ಇಲ್ಲಿಂದ ಹೊರಟು ಬಿಡೋದಕ್ಕೆ ರೆಡಿಯಾಗಿದೆಯಾ?
Dubai ಈ ಮಧ್ಯಮ ವರ್ಗವನ್ನ ಮನಸ್ಸಲ್ಲಿಟ್ಕೊಂಡು 23 ಲಕ್ಷಕ್ಕೆ ಅಲ್ಲಿ ನೆಲೆಸೋದಿಕ್ಕೆ ಗೋಲ್ಡನ್ ವೀಸಾ ರಚಿಸಿರೋ ಹಾಗಿದೆ. ಅದು ಇಲ್ಲಿನ ಮಧ್ಯಮ ವರ್ಗದವರ ಉತ್ಸಾಹಕ್ಕೆ ಕಾರಣ ಆಗ್ತಾ ಇದೆಯಾ? ದುಬೈನಲ್ಲಿ ವೈಯಕ್ತಿಕ ಆದಾಯ ತೆರಿಗೆ ಇಲ್ಲದಿರೋದು ಮಾತ್ರನೇ ಇದಕ್ಕೆ ಕಾರಣನಾ? ದುಬೈನಂತಹ ಸುರಕ್ಷಿತ ಮತ್ತೆ ಸುಸಜ್ಜಿತ ನಗರಗಳನ್ನ ನಿರ್ಮಿಸೋದಿಕ್ಕೆ ನಮಗ್ ಸಾಧ್ಯವಾಗದಿರೋದಕ್ಕೆ ಬೇರೆ ಏನ್ ಕಾರಣಗಳಿವೆ? ಹಾಗಾದ್ರೆ ಭಾರತದ ಶ್ರೀಮಂತರ ಈ ವಲಸೆಯನ್ನ ನಾವೇನಂತ ಕರಿಬೇಕು? ಭಾರತದ ನಗರಗಳ ಸ್ಥಿತಿ ಯಾವತ್ತಿಗೂ ಸುಧಾರಿಸೋದಿಲ್ಲ ಅಂತ ಈ ಜನರು ಈಗಾಗಲೇ ಒಪ್ಕೊಂಡಿದ್ದಾರೆ. ಹಾಗಾದ್ರೆ ರಾಷ್ಟ್ರೀಯತೆಯ ಅಬ್ಬರವೆದ್ದಿರುವಂತಹ ಹೊತ್ತಿನಲ್ಲಿ ಜನರ ಹಕ್ಕುಗಳನ್ನ ನಿರಂತರವಾಗಿ ದಮನಿಸ್ತಾ ಇರೋದು ಅವರ ಗ್ರಹಿಕೆಗೆ ಬಂದಿದೆಯಾ? ಇಲ್ಲಿನ ಶ್ರೀಮಂತರು ಭಾರತದ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ? ಅವರು ಭಾರತವನ್ನ ಬಿಟ್ಟು ಹೋಗೋದಕ್ಕೆ ಅವಕಾಶವನ್ನ ಯಾಕೆ ಹುಡುಕ್ತಾರೆ? ದುಬೈ ಈ ಯೋಜನೆಯನ್ನ ಭಾರತ ಮತ್ತೆ ಬಾಂಗ್ಲಾದೇಶದ ಜನರನ್ನ ಗಮನದಲ್ಲಿಟ್ಕೊಂಡು ರೂಪಿಸಿದೆ. ಈ ಸೌಲಭ್ಯವನ್ನ ಚೀನಾಕ್ಕೂ ನೀಡಬಹುದು ಅಂತ ಬರೆಯಲಾಗ್ತಾ ಇದೆ. ಅದು ಗೋಲ್ಡನ್ ವೀಸಾವನ್ನ ಪ್ರಾರಂಭ ಮಾಡಿದೆ. ಈ ಹಿಂದೆ 4.5 ಕೋಟಿಗಿಂತ ಸ್ವಲ್ಪ ಹೆಚ್ಚು ಹೂಡಿಕೆ ಮಾಡುವ ಮೂಲಕ ದುಬೈನಲ್ಲಿ ವಾಸಿಸುವಂತಹ ಹಕ್ಕನ್ನು ಪಡಿಬಹುದಾಗಿತ್ತು. ಆದ್ರೆ ಈಗ ದುಬೈನಲ್ಲಿ ಆಸ್ತಿ ಖರೀದಿ ಮಾಡುವಂತಹ ಅಗತ್ಯ ಇಲ್ಲ, ಅಲ್ಲಿ ವ್ಯವಹಾರದಲ್ಲಿ ಹೂಡಿಕೆ ಮಾಡುವಂತಹ ಅಗತ್ಯ ಇಲ್ಲ. 23 ಲಕ್ಷ ರೂಪಾಯಿ ಮಾತ್ರ ನೀಡಿದ್ರೆ ಹಿನ್ನೆಲೆಯನ್ನ ಪರಿಶೀಲಿಸಿ ವೀಸಾವನ್ನ ನೀಡಲಾಗತ್ತೆ. ಗೋಲ್ಡನ್ ವೀಸಾ ಹೊಂದಿರುವವರು ದುಬೈನಲ್ಲಿ ನೆಲೆಸೋದಕ್ಕೆ ಈಗ ಸಾಧ್ಯ ಆಗತ್ತೆ. ಅವರಿಗೆ ಅಲ್ಲಿ ಉತ್ತಮ ಸೌಲಭ್ಯಗಳು ಮತ್ತೆ ಕಾನೂನು ಹಕ್ಕುಗಳು ಸಿಗ್ತವೆ. ಇದಲ್ಲದೆ ಗೋಲ್ಡನ್ ವೀಸಾ ಹೊಂದಿರುವವರು ತಮ್ಮ ಕುಟುಂಬ ಸದಸ್ಯರು ಹಾಗೆ ಸಂಬಂಧಿಕರು, ಗೃಹ ಸಹಾಯಕರು ಮತ್ತೆ ಚಾಲಕರನ್ನು ಕೂಡ ಇದೇ ಆಧಾರದಲ್ಲಿ ಅಲ್ಲಿ ಕರೆಸ್ಕೊಳ್ಬಹುದು. ನೋಯ್ಡಾ, ಗುರುಗ್ರಾಮ್, ಭೋಪಾಲ್ ಹಾಗೆ ಮುಂಬೈ, ಚೆನ್ನೈ, ಹೈದರಾಬಾದ್, ಬೆಂಗಳೂರಿನ ನಿಷ್ಪ್ರಯೋಜಕ ಸೌಲಭ್ಯಗಳಿಂದ ತೊಂದರೆಗೊಳಗಾದಂತಹ ಜನರನ್ನ ಗಮನದಲ್ಲಿಟ್ಕೊಂಡು ದುಬೈ ಈಗ 23 ಲಕ್ಷ ರೂಪಾಯಿಗಳಿಗೇನೆ ವೀಸಾ ನೀಡುವಂತ ಯೋಜನೆಯನ್ನ ರೂಪಿಸಿರೋ ಹಾಗಿದೆ. ಈ ನಗರಗಳಲ್ಲಿ ಮೂಲಭೂತ ಸೌಲಭ್ಯಗಳು ಹೇಗಿವೆ ಅಂತ ನಮಗೆಲ್ಲ ಬಹಳ ಚೆನ್ನಾಗಿ ಗೊತ್ತಿದೆ. ಅಲ್ಲಿ ಎಷ್ಟು ಉತ್ತಮ ಸರ್ಕಾರಿ ಕಾಲೇಜ್ಗಳಿವೆ, ಉದ್ಯೋಗ ಅವಕಾಶಗಳು ಎಷ್ಟಿವೆ, ಮಹಿಳೆಯರಿಗೆ ಹಾಗೆ ಮಕ್ಕಳಿಗೆ ಸುರಕ್ಷತೆ ಎಷ್ಟಿದೆ. ಇಲ್ಲಿ ಮಧ್ಯಮ ವರ್ಗವನ್ನ ನಿರಂತರವಾಗಿ ಮೋಸ ಮಾಡಲಾಗ್ತಾ ಇದೆ. ಆದ್ರಿಂದ ಅಂತಹ ಜನರನ್ನ ಗಮನದಲ್ಲಿಟ್ಕೊಂಡು ದುಬೈ ಈಗ ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿದೆ. ಇದರಿಂದಾಗಿ ಇಲ್ಲಿನ ಜನರು ಕೇವಲ 23 ಲಕ್ಷಕ್ಕೆ ಗೋಲ್ಡನ್ ವೀಸಾವನ್ನ ಪಡೆದುಕೊಂಡು ದುಬೈನಲ್ಲಿ ಬಾಡಿಗೆ ಮನೆಯಲ್ಲಿ ವಾಸಿಸೋದಕ್ಕೆ ಪ್ರಾರಂಭ ಮಾಡಬಹುದು. ವೀಸಾ ಪಡೆದ ನಂತರ ನಿರಂತರವಾಗಿ ಅಲ್ಲಿನೇ ಇರಬೇಕು ಅಂತ ಏನಿಲ್ಲ. 6 ತಿಂಗಳು ದುಬೈ ಹೊರಗಿದ್ರು ಕೂಡ ಈ ವೀಸಾ ಮಾನ್ಯವಾಗಿರುತ್ತೆ ಅನ್ನುವಂಥ ಒಂದು ನಿಯಮವನ್ನ ಕೂಡ ಮಾಡಲಾಗಿದೆ. ಹಾಗೆ ಈ ಗೋಲ್ಡನ್ ವೀಸಾವನ್ನ ಪಡೆದಂತಹ ವ್ಯಕ್ತಿ ಮೃತಪಟ್ಟರು ಕೂಡ ಅವ್ರ ಕುಟುಂಬ ಸದಸ್ಯರು ಆ ಒಂದು ಪರವಾನಗಿ ಮುಗಿಯೋವರೆಗೂ ಅಲ್ಲಿನೇ ಇರಬಹುದಾಗಿದೆ. ದುಬೈನಿಂದ ಮುಂಬೈಗೆ ನೇರ ವಿಮಾನ 3 ಗಂಟೆಗಳು ಮತ್ತೆ ದುಬೈನಿಂದ ದೆಹಲಿ ಮತ್ತೆ ಬೆಂಗಳೂರಿಗೆ 4 ಗಂಟೆಗಳ ಸಮಯದ್ದು. ಸುಮಾರು 5,000 ಭಾರತೀಯರು ಈಗ ಗೋಲ್ಡನ್ ವೀಸಾಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಅಂದಾಜು ಮಾಡಲಾಗಿದೆ. ಅಂದ್ರೆ ಒಂದು ಯೋಜನೆ ಬಂದ ಕಾರಣ 5,000 ಜನರು ಭಾರತದ ಮಹಾನ್ ನಗರಗಳನ್ನ ತೊರೆದು ಅಲ್ಲಿ ವಾಸಿಸೋದಿಕ್ಕೆ ದುಬೈಗೆ ಹೋಗೋದಿಕ್ಕೆ ಸಿದ್ಧ ಆಗ್ತಾ ಇದ್ದಾರೆ. ದುಬೈನಲ್ಲಿರುವಂತಹ ಭಾರತೀಯ ರಾಯಭಾರ ಕಚೇರಿಯ ವೆಬ್ಸೈಟ್ನಲ್ಲಿರುವಂತಹ ಡೇಟಾ ಈಗ 43 ಲಕ್ಷಕ್ಕೂ ಹೆಚ್ಚು ಭಾರತೀಯರು ಅಲ್ಲಿ ವಾಸಿಸ್ತಾ ಇದ್ದಾರೆ ಅಂತ ತೋರ್ಸತ್ತೆ. ಅಂದ್ರೆ ಇಲ್ಲಿವರೆಗೆ ಉದ್ಯೋಗ ಮತ್ತೆ ಶಿಕ್ಷಣದ ಹೆಸರಿನಲ್ಲಿ ಈ ಒಂದು ವಲಸೆ ನಡೀತಾ ಇತ್ತು. ಆದ್ರೆ ಇದು ಹೊಸ ವಲಸೆ. ಈಗ ಉತ್ತಮ ನಗರಗಳ ಹುಡುಕಾಟದಲ್ಲಿ ವಲಸೆ, ಹಾಗೆ ವೀಸಾಗಳು ಎಲ್ಲಿಂದ ಬೇಕಾದ್ರೂ ಈಗ ಲಭ್ಯ ಇದೆ. ಶ್ರೀಮಂತ ಭಾರತೀಯರು ಭಾರತವನ್ನ ಬಿಡೋದಿಕ್ಕೆ ಯಾಕೆ ಇಷ್ಟೊಂದು ಆಸಕ್ತಿಯನ್ನ ಹೊಂದಿದ್ದಾರೆ?
ಶ್ರೀಮಂತರು ಮತ್ತೆ ಮಧ್ಯಮ ವರ್ಗದ ಜನರು ತೆರಿಗೆಯನ್ನ ಪಾವತಿಸಿ ಬೇಸತ್ತು ಹೋಗಿದ್ದಾರೆ. ಅವ್ರಿಗೆ ಪ್ರತಿಯಾಗಿ ವಿಶೇಷ ಸೌಲಭ್ಯಗಳು ಸಿಗ್ತಾ ಇಲ್ಲ ಇಲ್ಲಿ. ಅವರಿಗೆ ಈಗ ಈ ಒಂದು ಸತ್ಯ ಗೊತ್ತಾಗಿದೆ. ಹಾಗಾದ್ರೆ ಭಾರತದ ಜನರು ತೆರಿಗೆಗಳಿಂದ ಬೇಸತ್ತಿರೋದ್ರಿಂದ ಮಾತ್ರನೇ ಅಲ್ಲಿಗೆ ಹೋಗೋದಕ್ಕೆ ಬಯಸ್ತಾರ, ಅಥವಾ ದುಬೈಗೆ ಹೋಲಿಕೆ ಮಾಡಿದ್ರೆ ಇಲ್ಲಿ ಅವರಿಗೆ ಸೌಲಭ್ಯಗಳು ಮತ್ತೆ ಭದ್ರತೆ ಸಿಗ್ತಾ ಇಲ್ವಾ? ಉತ್ತಮ ಶಿಕ್ಷಣಕ್ಕಾಗಿ ಮಕ್ಕಳನ್ನ ಭಾರತದ ಹೊರಗಿನ ಬೇರೆ ಬೇರೆ ದೇಶಗಳಿಗೆ ಕಳಿಸ್ಬೇಕು. ಹಾಗಾದ್ರೆ ಅವ್ರು ಭಾರತದಲ್ಲಿನೇ ಉಳಿದು ಏನ್ ಮಾಡ್ತಾರೆ? ಈ ಮಾರ್ಚ್ನಲ್ಲಿಯೇ ಭಾರತ ಸರ್ಕಾರ 2014 ಮತ್ತೆ 2024ರ ನಡುವೆ 17 ಲಕ್ಷಕ್ಕೂ ಹೆಚ್ಚು ಜನರು ಭಾರತೀಯ ಪೌರತ್ವವನ್ನು ತೊರೆದಿದ್ದಾರೆ ಅನ್ನುವಂಥ ಒಂದು ಡೇಟಾವನ್ನ ನೀಡಿತು. 2022ರಲ್ಲಿ ಕೋವಿಡ್ ನಿರ್ಬಂಧಗಳನ್ನ ತೆಗೆದು ಹಾಕಿದಾಗ ತಕ್ಷಣನೇ 2.25 ಲಕ್ಷಕ್ಕೂ ಹೆಚ್ಚು ಜನರು ಭಾರತೀಯ ಪೌರತ್ವವನ್ನು ತೊರೆದ್ರು. ಶ್ರೀಮಂತ ಭಾರತೀಯರು ಮತ್ತೆ ಮಧ್ಯಮ ವರ್ಗದ ಭಾರತೀಯರು ಯಾಕೆ ದೇಶವನ್ನ ತೊರಿತಾ ಇದ್ದಾರೆ?
पूरे दुनिया में क्या हुआ? पैंडेमिक आया, महामारी। इंडिया में क्या आया? महा उत्सव। ए कुछ आ रहा है बाहर से, रेडी है। कोविड कहाँ से आया? फ्लाइट से, इंटरनेशनल। लॉकडाउन कहाँ लगा दिया? पूरे देश में। लॉजिक नहीं पता। जवाब पूछा तो बोला 5 बजे थाली ताली। एक्टिविटी दे रहा हूं मैं। एक्टिविटी का क्या इम्पैक्ट होगा किसी ने एनालाइज किया? 4:59 मैं था अपने बालकनी में कि देख लूं मैं कि जब दंगे होंगे मेरे घर में कौन कौन आएगा। उधर एक कौवे का घोंसला था, ठीक है। 4:59 को वो कौवे का कॉन्फिडेंस जो था ना, देख लेंगे क्या है ज़िंदगी, चिंता भी नहीं कोई बात की, इस बच्चे को मैं यूपीएससी कराऊंगा, ये वाले को फॉरेन भेजूंगा। 5 बजे फिर थालियाँ बजनी चालू हुई, कौवा उड़ते रहा। उसको लगा एरिया में लग गया और ऊपर गया। सिटी इशू है, स्टेट में कुछ प्रॉब्लम हो गया है, ये देश गलत है। वो Golden Visa लेके Dubai चले गए, अभी तक वापस नहीं आया है। ट्रॉमा है उनमें। आप कोई भी कौवे के सामने थाली और ये सब लेके जाओ, बोलेगा दूर रखो मुझे इस पित्तल की दुनिया से। डेंजरस।
11 ವರ್ಷಗಳಲ್ಲಿ ಈ ದೇಶದಲ್ಲಿ ಏನೇನೆಲ್ಲ ಸಂಭವಿಸಿದೆ ಅನ್ನೋದಾದ್ರೆ ಶ್ರೀಮಂತರ ವಲಸೆ ಯಾಕೆ ನಿಲ್ತಾ ಇಲ್ಲ? ಭಾರತದ ಅಭಿವೃದ್ಧಿಯ ಕಥೆಯಲ್ಲಿ ಈ ಜನರಿಗೆ ಎಷ್ಟು ನಂಬಿಕೆ ಇದೆ ಅಂತ ಇದು ಹೇಳುತ್ತಲ್ವಾ? ಭಾರತ ಸರ್ಕಾರಕ್ಕೆ ಯಾರು ಹಣಕಾಸನ್ನು ಒದಗಿಸ್ತಾ ಇದ್ದಾರೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಅವರು ಕಾರ್ಪೊರೇಟ್ಗಳಲ್ಲ, ತೆರಿಗೆ ಕಟ್ಟಿ ಸರ್ಕಾರವನ್ನ ನಡೆಸ್ತಾ ಇರೋರು ಮಧ್ಯಮ ವರ್ಗದವರು ಹಾಗೆ ಕೆಳ ಮಧ್ಯಮ ವರ್ಗದವರು.
ಧರ್ಮದ ರಾಜಕೀಯದಲ್ಲಿ ಕಡೆಗೂ ಸೋತಿರೋದು ಮಧ್ಯಮ ವರ್ಗ. ಆದ್ರೆ ಅದು ತಾನು ಗೆದ್ದಿದ್ದೀನಿ ಅನ್ನುವಂಥ ಒಂದು ಭ್ರಮೆಯಲ್ಲಿದೆ. ಮುಸ್ಲಿಮರನ್ನ ದ್ವೇಷಿಸುವಂತಹ ಅಜೆಂಡವನ್ನ ಹೊರತುಪಡಿಸಿ ಬೇರೇನೂ ಇಲ್ಲದಂತಹ ಸೋತು ವರ್ಗ ಅದು. ಅದಕ್ಕಾಗಿನೇ ಅದು ಒಟ್ಟಿನಲ್ಲಿ ಹೇಗಾದ್ರೂ ಮಾಡಿ ಈಗ ಭಾರತವನ್ನ ತೊರೆಯುವಂತ ಅವಕಾಶವನ್ನ ಹುಡುಕ್ತಾ ಇದೆ. ಸಾಮಾನ್ಯ ಮಧ್ಯಮ ವರ್ಗದ ಮೇಲೆ ತೆರಿಗೆ ಹೊರೆ ಹೆಚ್ಚಾಗ್ತಾ ಇದೆ. 2019ರ ಮೊದಲು ಭಾರತದಲ್ಲಿ ಯಾವುದೇ ತೆರಿಗೆ ಸಂಗ್ರಹಿಸಿದ್ರು ಕಾರ್ಪೊರೇಟ್ಗಳ ಪಾಲು ಹೆಚ್ಚಿತ್ತು. ಆದ್ರೆ ಆ ವರ್ಷ 30% ತೆರಿಗೆಯನ್ನ 22%ಗೆ ಇಳಿಸಲಾಯಿತು. ಅದು ಮಾತ್ರ ಅಲ್ಲದೆ ಕಾರ್ಪೊರೇಟ್ಗಳಿಗೆ ಹಲವು ರೀತಿಯ ವಿನಾಯಿತಿಗಳನ್ನ ಸಹ ನೀಡಲಾಯಿತು. ಇದರಿಂದಾಗಿ ಕಾರ್ಪೊರೇಟ್ಗಳ ಮೇಲಿನ ತೆರಿಗೆ 15% ಇಳೀತು. 2024-25ರಲ್ಲಿ ಭಾರತ ಸರ್ಕಾರ ಸಾಮಾನ್ಯ ತೆರಿಗೆದಾರರಿಂದ 12.57 ಲಕ್ಷ ಕೋಟಿ ರೂಪಾಯಿಗಳನ್ನ ಮತ್ತೆ ಕಾರ್ಪೊರೇಟ್ಗಳಿಂದ ಕೇವಲ 9.8 ಲಕ್ಷ ಕೋಟಿಗಳನ್ನ ಸಂಗ್ರಹ ಮಾಡ್ತು. ಅಂದ್ರೆ ಸಾಮಾನ್ಯ ಮಧ್ಯಮ ವರ್ಗ ಕಾರ್ಪೊರೇಟ್ಗಳಿಗಿಂತ 28% ಹೆಚ್ಚಿನ ತೆರಿಗೆಯನ್ನು ಪಾವತಿಸ್ತು. ಅಷ್ಟೇ ಅಲ್ಲದೆ ಈ ವ್ಯತ್ಯಾಸ 2025 ಮತ್ತೆ 26ರಲ್ಲಿ 33%ಗೆ ಹೆಚ್ಚಾಗತ್ತೆ ಅಂತ ಅಂದಾಜಿಸಲಾಗಿದೆ. ಅಂದ್ರೆ ಭಾರತದಲ್ಲಿ ಕಡಿಮೆ ಗಳಿಸುವಂತಹ ಮಧ್ಯಮ ವರ್ಗ ಹೆಚ್ಚು ತೆರಿಗೆಯನ್ನು ಪಾವತಿಸಬೇಕಾಗಿದೆ. ಅವ್ರ ತೆರಿಗೆ ಹೊಣೆಗಾರಿಕೆ ನಿರಂತರವಾಗಿ ಹೆಚ್ಚಾಗ್ತಾನೆ ಇದೆ. ಅದಕ್ಕಾಗಿನೇ ಕಾರ್ಪೊರೇಟ್ಗಳಿಗೆ ಹೋಲಿಕೆ ಮಾಡಿದ್ರೆ ವೈಯಕ್ತಿಕ ತೆರಿಗೆ ಪಾವತಿದಾರರ ಪಾಲು ಹೆಚ್ಚಾಗ್ತಾ ಇದೆ. 2019ರ ಮೊದಲು ಅಂದ್ರೆ 2016 ಮತ್ತೆ 17ರಲ್ಲಿ ಆದಾಯ ತೆರಿಗೆ ಮತ್ತೆ ಕಾರ್ಪೊರೇಟ್ ತೆರಿಗೆ ನಡುವಿನ ಅನುಪಾತ 72% ಆಗಿತ್ತು. ಆದ್ರೆ ಸರ್ಕಾರ ಕಾರ್ಪೊರೇಟ್ಗಳಿಗಿಂತ ಸಾಮಾನ್ಯ ಆದಾಯ ತೆರಿಗೆ ಪಾವತಿದಾರರಿಂದ ಹೆಚ್ಚಿನ ತೆರಿಗೆಯನ್ನು ತೆಗೆದುಕೊಳ್ಳೋದಕ್ಕೆ ಪ್ರಾರಂಭ ಮಾಡಿರೋದ್ರಿಂದ ಈ ಅನುಪಾತ 72% ಬದಲು 100%ಕ್ಕಿಂತ ಹೆಚ್ಚಾಗಿದೆ. GDPಗೆ ಅವ್ರ ಕೊಡುಗೆಯನ್ನ ನೋಡಿದ್ರು ಕೂಡ ಆದಾಯ ತೆರಿಗೆಯ ಪಾಲು ಹೆಚ್ಚಾಗ್ತಿದೆ ಅನ್ನೋದೇ ಕಾಣಿಸುತ್ತೆ. 2016 ಮತ್ತೆ 17ರಲ್ಲಿ ಕಾರ್ಪೊರೇಟ್ ತೆರಿಗೆಯ ಕೊಡುಗೆ ಆದಾಯ ತೆರಿಗೆಗಿಂತ ಸುಮಾರು 1% ಹೆಚ್ಚಾಗಿತ್ತು. 2021-22 ಹೊತ್ತಿಗೆ ಈ ವ್ಯತ್ಯಾಸ ಸಮಾನವಾಗಿ ಕಡಿಮೆ ಆಯಿತು. ಮತ್ತೆ ಅವತ್ತಿನಿಂದ ಆದಾಯ ತೆರಿಗೆಯ ಕೊಡುಗೆ ನಿರಂತರವಾಗಿ ಹೆಚ್ಚಾಗ್ತಾ ಇದೆ. ಈಗ ಕಾರ್ಪೊರೇಟ್ ತೆರಿಗೆಯ ಕೊಡುಗೆ 2016ರ 3.2%ಗಿಂತ ಕಡಿಮೆ ಆಗಿದೆ. ಇದು ಕೇವಲ 3% ಮಾತ್ರನೇ ಆಗಿದೆ. ಕಾರ್ಪೊರೇಟ್ ವರ್ಗ ಈಗ ಸಂಪೂರ್ಣವಾಗಿ ಮೌನವಾಗಿರೋದಕ್ಕೆ ಇದೇ ಕಾರಣ. ಅದರ ಲಾಭದ ಮೇಲೆ ಹೆಚ್ಚಿನ ತೆರಿಗೆನ ಉಳಿಸಲಾಗ್ತಾ ಇದೆ. ದೇಶವನ್ನ ನಡೆಸೋದಿಕ್ಕೆ ಮಧ್ಯಮ ವರ್ಗದವರ ಜೇಬುಗಳನ್ನ ಇಲ್ಲಿ ಖಾಲಿ ಮಾಡ್ಲಾಗ್ತಾ ಇದೆ. ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತ ಅಂದ್ರೆ, ಜನರ ಬಳಿ ಹಣ ಇಲ್ಲದಿದ್ರೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಇರೋದಿಲ್ಲ, ವಸ್ತುಗಳು ಮಾರಾಟ ಆಗ್ತಾ ಇಲ್ಲ. ಆದ್ರೆ ಕಾರ್ಪೊರೇಟ್ಗಳು ಬಹಳಷ್ಟು ಹಣವನ್ನ ಸಂಗ್ರಹಿಸ್ತಾ ಇವೆ. ಹೂಡಿಕೆ ಮಾಡಿದ್ರೆ ಉದ್ಯೋಗಗಳು ಹೆಚ್ಚಾಗತ್ವೆ, ಸಂಬಳ ಹೆಚ್ಚಾಗತ್ತೆ ಅನ್ನುವಂಥ ಒಂದು ಉದ್ದೇಶದಿಂದ ಅವರಿಗೆ ತೆರಿಗೆ ವಿನಾಯಿತಿಯನ್ನ ನೀಡಲಾಯ್ತು. ಆದ್ರೆ ಇದ್ಯಾವುದೂ ಕೂಡ ಸಂಭವಿಸಲಿಲ್ಲ. ಜಾಗತಿಕ ಅನಿಶ್ಚಿತತೆ ಮತ್ತೆ ಬೇಡಿಕೆಯ ಕೊರತೆಯಿಂದಾಗಿ ಕಳೆದ ಹಣಕಾಸು ವರ್ಷದಲ್ಲಿ ಇಂಡಿಯಾ ಇಂಕ್ ಹೊಸ ಹೂಡಿಕೆಗಳನ್ನ ಮಾಡೋ ಬದಲು ತನ್ನ ಆರ್ಥಿಕ ಭದ್ರತೆಯ ಮಾರ್ಗವನ್ನ ಆರಿಸ್ಕೊಂಡಿದೆ.
ಲಾಭ ಹೆಚ್ಚಾಗಿದೆ, ಬ್ಯಾಲೆನ್ಸ್ ಶೀಟ್ ಉತ್ತಮ ಆಗಿದೆ. ಆದ್ರೆ ಇನ್ನೂ ಕಂಪನಿಗಳು ಹೂಡಿಕೆಯನ್ನ ಮಾಡ್ತಾ ಇಲ್ಲ. ಅವು ತಮ್ಮ ಷೇರುದಾರರಿಗೆ ಲಾಭ ನೀಡೋದಕ್ಕೆ ಆದ್ಯತೆಯನ್ನ ನೀಡ್ತಾ ಇವೆ. ಆದ್ರಿಂದ BSEಯಲ್ಲಿ ಪಟ್ಟಿ ಮಾಡಲಾದಂಥ 285 ಕಂಪನಿಗಳ ನಗದು ಷೇರು ಮೌಲ್ಯ 12% ಹೆಚ್ಚಾಗಿದೆ. ಆದ್ರೆ ಮಧ್ಯಮ ವರ್ಗ ತನ್ನ ನಿಜವಾದ ಅಭದ್ರತೆಗೆ ಆರ್ಥಿಕ ಕಾರಣ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ದಿನ ಅವ್ರು ಸಾಲ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ಕೂಡ ಕೊನೆಗೊಳ್ಳುತ್ತೆ. ಜುಲೈ 6ರಂದು ಭಾರತದಲ್ಲಿ ಆರ್ಥಿಕ ಅಸಮಾನತೆ ಗಣನೀಯವಾಗಿ ಕಡಿಮೆಯಾಗಿದೆ ಮತ್ತೆ ಆರ್ಥಿಕ ಅಸಮಾನತೆ ಕಡಿಮೆ ಇರುವಂತಹ 4 ದೇಶಗಳಲ್ಲಿ ಭಾರತ ಕೂಡ ಸೇರಿದೆ ಅನ್ನುವಂಥ ಒಂದು ಸುದ್ದಿ ಪ್ರಕಟ ಆಯಿತು. ಕಳೆದ 5 ವರ್ಷಗಳಿಂದ ಆರ್ಥಿಕ ಅಸಮಾನತೆ ಬಗ್ಗೆ ಹೇಳಲಾಗ್ತಾ ಇದೆ. ಭಾರತದ ಹೆಚ್ಚಿನ ಸಂಪತ್ತು ಬೆರಳೆಣಿಕೆಯಷ್ಟಿರುವಂತಹ 1% ಜನರ ಕೈಯಲ್ಲಿ ಸೇರಿದೆ ಅಂತ ಅಂಕಿಅಂಶಗಳು ತೋರಿಸುತ್ತವೆ. ಶ್ರೀಮಂತರು ಶ್ರೀಮಂತರಾಗ್ತಾನೆ ಇದ್ದಾರೆ ಮತ್ತೆ ಬಡವರು ಬಡವರಾಗ್ತಾನೆ ಹೋಗ್ತಿದ್ದಾರೆ. ಇದನ್ನೆಲ್ಲಾ ಹೇಳ್ತಾ ಬಂದಿರುವಂತಹ ಪತ್ರಿಕೆಗಳಲ್ಲೇನೆ ಭಾರತದಲ್ಲಿ ಆರ್ಥಿಕ ಅಸಮಾನತೆ ಕಡಿಮೆ ಆಗಿದೆ ಅನ್ನುವಂಥ PIB ಪ್ರಕಟಣೆಯನ್ನ ಪ್ರಕಟಿಸಲಾಗತ್ತೆ. ಇಂಡಿಯನ್ ಎಕ್ಸ್ಪ್ರೆಸ್ ವಿಶ್ವದ ಟಾಪ್ 10 ಅತ್ಯಂತ ಸಮಾನ ರಾಷ್ಟ್ರಗಳಲ್ಲಿ ಭಾರತ ಸ್ಥಾನ ಪಡೆದಿದೆ ಅಂತ ಬರೆಯುತ್ತೆ. ವಿಶ್ವ ಬ್ಯಾಂಕ್ ಪ್ರಕಾರ ಭಾರತ ಆರ್ಥಿಕ ಅಸಮಾನತೆ ವಿಷಯದಲ್ಲಿ ಅಮೆರಿಕ ಮತ್ತೆ ಚೀನಾವನ್ನ ಮೀರಿಸಿದೆ ಅಂತ ಟೈಮ್ಸ್ ಆಫ್ ಇಂಡಿಯಾ ಬರೆದಿದೆ. 17 ಕೋಟಿ ಜನರನ್ನ ಅತ್ಯಂತ ಬಡವರ ವರ್ಗದಿಂದ ತೆಗೆದು ಹಾಕಲಾಗಿದ್ದು ಭಾರತ ಆರ್ಥಿಕ ಅಸಮಾನತೆಯ ವಿಷಯದಲ್ಲಿ 4ನೇ ಸ್ಥಾನದಲ್ಲಿದೆ ಅಂತ ಬಿಸ್ನೆಸ್ ಸ್ಟ್ಯಾಂಡರ್ಡ್ ಪ್ರಕಟಿಸಿದೆ. ಭಾರತವು ವಿಶ್ವದ 4ನೇ ಅತ್ಯಂತ ಸಮಾನ ರಾಷ್ಟ್ರ ಅಂತ ದಿ ಹಿಂದೂ ಕೂಡ ಹೇಳಿದೆ. ಆದ್ರೆ ಇದು ಹೇಗೆ ಸಾಧ್ಯ? ಸಾಮಾನ್ಯ ಜನರು ಹೆಚ್ಚು ತೆರಿಗೆಯನ್ನ ಪಾವತಿಸ್ತಾ ಇರುವ ಮತ್ತೆ ಕಾರ್ಪೊರೇಟ್ಗಳು ಕಡಿಮೆ ತೆರಿಗೆಯನ್ನ ಪಾವತಿಸ್ತಾ ಇರುವಂತಹ ದೇಶದಲ್ಲಿ ಆರ್ಥಿಕ ಅಸಮಾನತೆ ಹೇಗೆ ಕಡಿಮೆ ಆಗತ್ತೆ? ದಿ ವೈರ್ನ ಸುರಭಿ ಕೇಸರ್ ಟ್ವಿಟರ್ನಲ್ಲಿ ಈ ಒಂದು ಸುದ್ದಿಯನ್ನ ತಪ್ಪು ರೀತಿಯಲ್ಲಿ ಪ್ರಕಟಿಸಲಾಗಿದೆ ಅಂತ ಅಭಿಯಾನವನ್ನ ಪ್ರಾರಂಭ ಮಾಡಿದ್ರು. PIB ವಿಶ್ವ ಬ್ಯಾಂಕ್ ಡೇಟಾವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಮತ್ತೆ ಅದನ್ನ ಪ್ರಸ್ತುತಪಡಿಸಲಿಲ್ಲ. ಇಬ್ರು ವ್ಯಕ್ತಿಗಳು 5,000 ರೂಪಾಯಿ ಮೌಲ್ಯದ ವಸ್ತುಗಳನ್ನ ಖರೀದಿ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಒಬ್ಬ ವ್ಯಕ್ತಿ ತನ್ನ ಸಂಪೂರ್ಣ ಆದಾಯವನ್ನು ಅದಕ್ಕಾಗಿ ಖರ್ಚು ಮಾಡ್ತಾನೆ. ಆದ್ರೆ ಇನ್ನೊಬ್ಬ 1 ಲಕ್ಷ ಗಳಿಸಿದ ನಂತರ ಅಲ್ಲಿ 5,000 ರೂಪಾಯಿ ಖರ್ಚು ಮಾಡೋನಾಗಿರ್ತಾನೆ. ಆದ್ರಿಂದ ಇಬ್ಬರ ನಡುವೆ ಇಲ್ಲಿ ವ್ಯತ್ಯಾಸ ಇದೆ. ಇಬ್ಬರನ್ನು ಸಮಾನವಾಗಿ ಪರಿಗಣಿಸೋದಕ್ಕೆ ಹೇಗೆ ಸಾಧ್ಯ ಆಗತ್ತೆ? ವಿಶ್ವ ಬ್ಯಾಂಕ್ ಪ್ರಕಟಿಸಿದ ಈ ಬಳಕೆಯ ಡೇಟಾವನ್ನ PIB ಆಯ್ಕೆ ಮಾಡಿದಂಥ ಇತರ ದೇಶಗಳ ಆದಾಯ ಅಸಮಾನತೆ ಸೂಚ್ಯಂಕದೊಂದಿಗೆ ಹೋಲಿಸಿ ಭಾರತದಲ್ಲಿ ಸಮಾನತೆ ಹೆಚ್ಚಾಗಿದೆ ಅಂತ ಹೇಳಿದೆ. ಆದ್ರೆ ಅಂತಹ ಹೋಲಿಕೆ ಅರ್ಥಶಾಸ್ತ್ರದ ಪ್ರಕಾರ ತಪ್ಪಾಗಿದೆ. ಎಲ್ಲಾ ದೇಶಗಳ ಒಂದೇ ರೀತಿಯ ಡೇಟಾವನ್ನ ಇಲ್ಲಿ ಹೋಲಿಸಬೇಕು. ಆದ್ರೆ ಭಾರತದಲ್ಲಿ ಅಸಮಾನತೆ ಇತರ ದೇಶಗಳಿಗಿಂತ ಕಡಿಮೆ ಇರುವಂತಹ ರೀತಿಯಲ್ಲಿ ಹೋಲಿಸಲಾಗಿದೆ. ಬಳಕೆಯ ಡೇಟಾ ಆಧಾರದ ಮೇಲೆ ಭಾರತ ಇತರ ದೇಶಗಳಿಗಿಂತ ಉತ್ತಮವಾಗಿದೆ ಅಂತ PIB ಹೇಳುತ್ತೆ. ಆದ್ರೆ ಈ ಹೋಲಿಕೆ ಆದಾಯದ ವಿಷಯದಲ್ಲಿರ್ಬೇಕು. ಬಳಕೆಯ ಡೇಟಾವನ್ನ ನೋಡೋದ್ರಿಂದ ಅಸಮಾನತೆಯ ವಾಸ್ತವ ನಮಗೆ ಕಾಣಿಸೋದಿಲ್ಲ. ಯಾಕಂದ್ರೆ ಶ್ರೀಮಂತರು ಎಷ್ಟು ಉಳಿಸಿದ್ದಾರೆ ಅಂತ ತಿಳಿದಿರೋದಿಲ್ಲ. ಅದೇ ವಿಶ್ವ ಬ್ಯಾಂಕ್ ವರದಿಯಲ್ಲಿ ಭಾರತದಲ್ಲಿ ಆದಾಯ ಅಸಮಾನತೆ ಕುರಿತು ನೀಡಲಾದಂತಹ ಡೇಟಾ ಇದೆ. ಆದ್ರೆ ಅದನ್ನ PIB ಪ್ರಕಟಿಸೋದಿಲ್ಲ. ಭಾರತದ ಅಗ್ರ 10% ಜನರು ಅತ್ಯಂತ ಬಡ 10% ಜನರಿಗಿಂತ 13 ಪಟ್ಟು ಹೆಚ್ಚು ಗಳಿಸ್ತಾರೆ ಅಂತ ವಿಶ್ವ ಬ್ಯಾಂಕ್ ಡೇಟಾ ಹೇಳುತ್ತೆ. ಇದು ಬಹಳ ಅಂದ್ರೆ ಬಹಳ ದೊಡ್ಡ ವ್ಯತ್ಯಾಸ ಇದು. PIB ಪತ್ರಿಕಾ ಪ್ರಕಟಣೆಯಲ್ಲಿ ಈ ಒಂದು ಮಾಹಿತಿಯ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. ಸರಿಯಾದ ಅಂಕಿಅಂಶಗಳನ್ನ ತಿರುಚಿದ ರೀತಿಯಲ್ಲಿ ಇದನ್ನ ಪ್ರಸ್ತುತಪಡಿಸಲಾಗ್ತಾ ಇದೆ.
ಆದ್ರೆ ಸತ್ಯ ಏನು ಅಂತ ಅಂದ್ರೆ, ಆದಾಯ ಅಸಮಾನತೆ ವಿಷಯದಲ್ಲಿ ಭಾರತ ವಿಶ್ವದ 216 ದೇಶಗಳಲ್ಲಿ 176ನೇ ಸ್ಥಾನದಲ್ಲಿದೆ. 2009ಕ್ಕೆ ನಾವು ಹೋಲಿಕೆ ಮಾಡಿದ್ರೆ ಇದು 61 ಸ್ಥಾನಗಳಷ್ಟು ಕೆಳಗಿಳಿದಿದೆ. ಅಂದ್ರೆ ಅಸಮಾನತೆ ಈಗ ತೀವ್ರ ಹೆಚ್ಚಾಗಿದೆ. ಮತ್ ಯಾಕೆ ಈ ರೀತಿ ಸುಳ್ಳು ಹೇಳಲಾಗ್ತಾ ಇದೆ? ಮಧ್ಯಮ ವರ್ಗದವರು ಸೌಲಭ್ಯಗಳ ಹೆಸರಿನಲ್ಲಿ ಸುಳ್ಳು ಮತ್ತೆ ಪ್ರಚಾರವನ್ನ ಮಾತ್ರನೇ ಬಯಸ್ತಾರ? ಅವರು ಈಗಾಗಲೇ ಅದಕ್ಕೆ ಒಗ್ಗಿಕೊಂಡು ಬಿಟ್ಟಿದ್ದಾರೆ. ಹೀಗಿರುವಾಗ ಅವರು ಭಾರತವನ್ನ ಬಿಟ್ಟು Dubai ಮತ್ತೆ ಲಂಡನ್ಗೆ ಯಾಕೆ ಹೋಗ್ತಾ ಇದ್ದಾರೆ? ಈಗ ಗೋಲ್ಡನ್ ವೀಸಾದೊಂದಿಗೆ ಎಷ್ಟು ಜನರು ಇಲ್ಲಿಂದ ಹೋಗಬಹುದು? ಹಾಗೆ ಈ ಬಗ್ಗೆ ನೀವೇನ್ ಹೇಳ್ತೀರಿ? ಏನ್ ಅಭಿಪ್ರಾಯ ಇದೆ ನಿಮ್ಗೆ? ನಿಮ್ಮ ಸುತ್ತಮುತ್ತಲು ಇರೋರಲ್ಲಿ ವಿದೇಶಕ್ಕೆ ಹೋಗಿ ನೆಲೆಸುವಂತ ಮನಸ್ಸು ಹೆಚ್ಚಾಗ್ತಾ ಇದೆಯಾ ಅಥವಾ ಇಲ್ವಾ? ನಿಮ್ಮ ಅಭಿಪ್ರಾಯವನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.